ಚಾಮರಾಜನಗರ ಜಿಲ್ಲೆಯ ತಾಲೂಕಿನ ಪುಣಜನೂರು ಸ್ಟೇಟ್ ಫಾರೆಸ್ಟ್‌ನಲ್ಲಿ ವ್ಯವಸಾಯ ಮಾಡಲು ತೊಂದರೆ ಕೊಡುತ್ತಿರುವ ಅರಣ್ಯ ಇಲಾಖೆ ಹಾಗೂ ಕಂದಾಯ ಇಲಾಖೆಯ ಕ್ರಮವನ್ನು ವಿರೋಧಿಸಿ ದಲಿತ ಸಂಘರ್ಷ ಸಮಿತಿಯ ಪದಾಧಿಕಾರಿಗಳು ಮತ್ತು ನಗರದ ಅಂಬೇಡ್ಕರ್ ಬಡಾವಣೆಯ ನಿವಾಸಿಗಳು ನಗರದ ಜಿಲ್ಲಾಡಳಿತ ಭವನದ ಎದುರು ಜಮಾಯಿಸಿದ ಪ್ರತಿಭಟನಾಕಾರರು ಅರಣ್ಯ ಹಾಗೂ ಕಂದಾಯ ಇಲಾಖೆಯ ಅಧಿಕಾರಿಗಳ ಹಾಗೂ ಜಿಲ್ಲಾಡಳಿತದ ವಿರುದ್ಧ ಧಿಕ್ಕಾರ ಘೋಷಣೆಗಳನ್ನು ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು.
ನಮ್ಮ ಜಮೀನುಗಳನ್ನು ಕಬಳಿಸುತ್ತಿರುವ ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ, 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 ಬೇಕೇ ಬೇಕು, ಬೇಕೇ ಬೇಕು.
ಭೂಮಿ, ನಮ್ಮ ಭೂಮಿ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಕಾಲೋನಿ ಇದೆ, ಬರೀ ನಮ್ಮ ಒಂದೇ ಅಲ್ಲ. ಅಲ್ಲಿ ಸನ್ಮಾನ್ಯ MR Ravi forest ಅವ್ರಿಗೆ ನಮ್ಮ ದಾಖಲೆ ಏನಿದೆ ಅಂತ ನಮ್ಮ ದಾಖಲೆ ಕೊಟ್ಟರು. ನಿಮ್ಮ ಹತ್ರ ಏನಿದೆ ಅಂತ ಫಾರೆಸ್ಟ್ ಅವ್ರು ಕೇಳಿದ್ರು. 2 ವರ್ಷ ಆಯ್ತು, 2-3 ವರ್ಷ ಇನ್ನೂ ದಾಖಲೆ ಕೊಟ್ಟಿಲ್ಲ ಅಂದರೆ ಅವ್ರು ಸೇರಿಲ್ಲ. ಆದ್ರಿಂದ ನಮಗೆ ಪದೇ ಪದೇ ಫಾರೆಸ್ಟ್ನವರು, ರೆವಿನ್ಯೂ ಇಲಾಖೆಯವರು ತೊಂದರೆ ಕೊಡ್ತಾ ಇದ್ದಾರೆ. ಆಮೇಲೆ ಮೊದಲನೇ ನಮ್ಮ ಹತ್ರ ಏನು ದಾಖಲೆ ಇದೆ ಅಂತ 10 ಸಾರಿ ಕೊಟ್ಟಿದ್ದೀವಿ.
ರೆವಿನ್ಯೂ ಇಲಾಖೆಯವ್ರು ಏನು ತೊಂದರೆ ಕೊಡ್ತಾರೆ?
ಅವ್ರ ಹತ್ರ ದಾಖಲೆ ಇದೆ ಎಲ್ಲ ಇದೆಯಲ್ಲ ಸರ್, ಸಾಗುವಳಿ ಚೀಟಿ ಇದೆ, ಎಲ್ಲ ಇದೆ, IP set ಇದೆ, ಅಲ್ಲಿ ಪೊಸಿಷನ್ ಇದ್ದೀವಿ, ಬೆಳೆ ಬೆಳೀತಾ ಇದ್ದೀವಿ.
ನಿಮ್ಗೆಲ್ಲ ಹಕ್ಕುಪತ್ರ ಇದೆಯಾ?
ಇನ್ನೊಂದು ಸ್ವಲ್ಪ ಭಾಗ ಅಲ್ಲಿ ಈ ಕೊರೋನಾದಲ್ಲಿ ಈ ಕಾಡು ಪ್ರಾಣಿಗಳ ಹಾವಳಿಯಿಂದ
ನಾವು ಲಾಸ್ಟ್ ಟೈಮ್ ಚರ್ಚೆ ಮಾಡೋದಲ್ಲ,
ಸರ್, ಅದು ಈಗ ಜಾಯಿಂಟ್ ಸರ್ವೆ ಬಾಪು ಅವ್ರು ಬಂದ ಮೇಲೆ ಜಾಯಿಂಟ್ ಸರ್ವೆ ಕೂಡ ಮಾಡಿಸಿದ್ದೀವಿ. ನಾನು ಪರ್ಸ್ನಲಿ ವಿಸಿಟ್ ಮಾಡ್ತಾ ಇದ್ದೀನಿ ಸರ್.
ನಾವು ಇದನ್ನ ಚರ್ಚೆ ಮಾಡಿದೀವಿ ಒಂದ್ಸಲ ಆಗಲೇ.
ಬೇಗ ರಿಸಾಲ್ವ್ ಮಾಡ್ಕೊಡ್ತೀವಿ.
ಅದನ್ನ ಅವ್ರು ಮಾಡಿಸ್ತೀನಿ ಅಂತ ಹೇಳ್ತಾ ಇದ್ದಾರೆ.
ಸರ್. ಅವತ್ತು ಕೌಲಂದೆ ಬಂದಿದಾಗ CM ಸಾಹೇಬ್ರ ಗಮನಕ್ಕೂ ತಂದು ಅವ್ರು ಫೋನ್ ಮಾಡಿದ್ರು, ಸಂಬಂಧಪಟ್ಟವ್ರಿಗೆ ಫೋನ್ ಎತ್ತಿಲ್ಲ.
ಇರಪ್ಪ.
ಇದು ಚಾಮರಾಜನಗರ ಅಂದರೆ ಭಾಳ ಪ್ರಜಾಪ್ರಭುತ್ವ ಬಗ್ಗೆ ಭಾಳ ಪ್ರೇಮ ಇರ್ತಕ್ಕಂಥ ಜಿಲ್ಲೆ, ಹಲವಾರು ಸಮಾಜಮುಖಿ ಜನಪರ ಹೋರಾಟಗಾರರು ಇರ್ತಕ್ಕಂಥ ಜಿಲ್ಲೆ. ಆ ಹೋರಾಟಗಾರನ ಸ್ವಲ್ಪ ಗೌರವವಾಗಿ ನಡೆಸ್ಕೋಬೇಕು. ಇಲ್ಲೇ ನಾವು ಕರಿಕಲ್ ಕೇಳಕ್ ಬಂದಿಲ್ಲ ಅಥವಾ ಕ್ರಷರು ಇನ್ನೊಂದಿಲ್ಲ, ವಾಮ ಮಾರ್ಗದಲ್ಲಿ ಇಲ್ಲ. ಪ್ರಜಾಪ್ರಭುತ್ವದಲ್ಲಿ ಅಂಬೇಡ್ಕರ್ ಮಾರ್ಗ ಸಂವಿಧಾನಬದ್ಧವಾದ ಹಕ್ಕನ್ನು ನಾವು ಕೇಳ್ತಾ ಇದೀವಿ. ಆದ್ರಿಂದ ಸ್ವಲ್ಪ ಅಧಿಕಾರಿಗಳಿಗೆ ಸ್ವಲ್ಪ ಸರಿಯಾಗಿ ನಡ್ಕೊ. ಯಾಕಂದ್ರೆ ಹರ್ಷಗುಪ್ತ ಇದ್ರು, ಮನೋಜ್ ಕುಮಾರ್ ಮೀನಾ ಇದ್ರು, ಇಲ್ಲಿ ರಮೇಶ್ ಇದ್ರು, ಚಾರುಲತಾ ಇದ್ರು, ಕಾವೇರಿ ಅವರು ಇದ್ರು. ಆದ್ರಿಂದ ಹೋರಾಟಗಾರರಿಗೆ ಫಸ್ಟು ಗೌರವ ಕೊಡ್ಲಿ ಜಿಲ್ಲಾಡಳಿತ, ಆಯ್ತಾ? ಈಗ ನಮ್ಗೇನಿಲ್ಲ ಸರ್, ನಾಳೆಯಿಂದ ಕೆಲಸ ಮಾಡ್ತೀವಿ. ನಮಗೆ ಕೆಲಸ ಮಾಡೋಕ್ಕೆ ಫಾರೆಸ್ಟ್ನವ್ರಿಗೆ, ರೆವಿನ್ಯೂ ಇಲಾಖೆಯವ್ರಿಗೆ ಹೇಳಿದ್ವಿ. ನಮಗೆ 420 ಎಕರೆ ಇರೋದು ಸರ್. ಈಗ ಪೊಸಿಷನ್ ಇರೋದು 256 ಎಕರೆ, ಇನ್ನು ಮಿಕ್ಕದ್ದು ಅರಣ್ಯಕ್ಕೆ ಸೇರ್ಬಿಟ್ಟಿದೆ. ಅದನ್ನ ನಾವು ಕ್ಲೈಮ್ ಮಾಡ್ತಾ ಇಲ್ಲ. ಇರೋ 256 ಎಕರೆಯಲ್ಲಿ 156 ಎಕರೆಯಲ್ಲಿ ವ್ಯವಸಾಯ.